ರುದ್ರವಿಲಾಸದ ಪರಿಯೇ ಬೇರೆ ಶಿವ ಕರುಣೆಯು ಹಿರಿದು, ತಾಂಡವ ಪಾದಾಹತಿಯಲ್ಲಿ ನೋಡುವ ಬೆನ್ನ ಕೆಚ್ಚ ತುಳಿದು, ಭುಜದ ಭುಜಂಗನ ಕಚ್ಚಿಸಿ ನೋಡುವ ರಸದ ವಿಷ ಹಿಳಿದು, ಚಿತಾಭಸ್ಮದಲ್ಲಿ ಒರಳಿಸಿ ನೋಡುವ ಮೈಯ ಮಲವ ತೊಳೆದು, ಕಣ್ಣ ಕಿಚ್ಚಿನಲ್ಲಿ ಒತ್ತಿಸಿ ನೋಡುವ ಜ್ಯೋತಿ ಎಳೆ ಎಳೆದು, ಗಂಗಾಜಲ ಮುಳುಗಿಸಿ ನೋಡುವ ಎದೆಯಾಳವನಳೆದು, ರುಂಡವ ಹೂವೋಲು ಉರದಲ್ಲಿ ಧರಿಸುವ ಕೊರಳಿಗೆ ಬರಸೆಳೆದು, ಅಟ್ಟಹಾಸದ ಕೆರಳಿಸಿ ನೋಡುವ ಬಗೆಯನು ಬಗೆ ಬಗೆದು, ಬ್ರಹ್ಮ ಕಪಾಲದಲದ್ದಿ ನೋಡುವನು ಆಸೆಯ ತೆರೆ ತೆಗೆದು, ಅದಕ್ಕೂ ನಗುತ್ತಲೇ ಬರಮಾಡಿದರೆ ತೆರೆವನು ಹೃದಯವನು, ಶಿವಕಾರುಣ್ಯದ ಘನತೆಯೇ ಮಿಗಿಲು ತಿಳಿದವರಾರದನು.
ಪೂರ್ವ ಪಶ್ಚಿಮ ಅಕ್ಷದ ಮೇಲೆ ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್ ವ್ಯಾಪಿಸಿರುವ ಹಿಮಾಲಯವು ವಿಶ್ವದ ಅತಿ ಕಿರಿಯ ಮತ್ತು ಅತ್ಯಂತ ಕ್ರಿಯಾತ್ಮಕ ಪರ್ವತ ಶ್ರೇಣಿಯಾಗಿದೆ. ಏಳು ಸಾವಿರ ಮೀಟರ್ಗಿಂತ ಎತ್ತರದ ನೂರ ನಲವತ್ನಾಲ್ಕು ಶಿಖರಗಳು ಮತ್ತು ಎಂಟು ಸಾವಿರ ಮೀಟರ್ಗಿಂತ ಎತ್ತರದ ಹದಿನಾಲ್ಕು ಶಿಖರಗಳನ್ನು ಹೊಂದಿರುವ ಹಿಮಾಲಯವನ್ನು ಸಾವಿರಾರು ವರ್ಷಗಳಿಂದ ಭಾರತೀಯ ನಾಗರಿಕತೆಯಲ್ಲಿ ಪವಿತ್ರವೆಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಹಿಮಾಲಯವನ್ನು ಪರ್ವತಗಳ ರಾಜ ಮತ್ತು ಶಿವನ ಮಾವನಾದ ಹಿಮರಾಜನಿಗೆ ವ್ಯಕ್ತಿತ್ವಗೊಳಿಸಲಾಗುತ್ತೆ. ಹಿಮದಿಂದ ಆವೃತವಾದ ಶಿಖರಗಳು ಶಿವನು ಧ್ಯಾನದಲ್ಲಿ ತೊಡಗಿರುವ ಸ್ಥಳವಾಗಿದೆ ಮತ್ತು ಸ್ವರ್ಗದಿಂದ ಗಂಗೆಯ ಅವತರಣದಂತಹ ಮಹತ್ವದ ವಿಶ್ವಶಾಸ್ತ್ರೀಯ ಘಟನೆಗಳು ಸಂಭವಿಸಿದ ಸ್ಥಳವಾಗಿದೆ. ಹಿಮಾಲಯ ಪ್ರದೇಶದೊಳಗೆ ಅತ್ಯಂತ ಪವಿತ್ರವೆಂದು ನಂಬಲಾದ ಸ್ಥಳವೆಂದರೆ Uttarakhand. ಇದನ್ನು ಸಾಮಾನ್ಯವಾಗಿ ದೇವಭೂಮಿ, ದೇವರ ಪವಿತ್ರ ಭೂಮಿ ಎಂಬ ಬಿರುದಿನಿಂದ ಕರೆಯಲಾಗುತ್ತೆ. ಈ ಪ್ರದೇಶವನ್ನು ಅಷ್ಟು ವಿಶೇಷವಾಗಿಸುವುದು ಯಾವುದು ಎಂಬುದು ಎಲ್ಲರ ಪ್ರಶ್ನೆಯಾಗಿರುತ್ತೆ. ಇದಕ್ಕೆ ಅತ್ಯುತ್ತಮವಾದ ವಿವರಣೆ ಮಹಾಭಾರತದ ಶಾಂತಿ ಪರ್ವತದಿಂದ ಬರುತ್ತೆ. ಅಲ್ಲಿ ಯುಧಿಷ್ಠಿರನು ಕುರುಪಿತಾಮಹ ಆದಂಥ ಭೀಷ್ಮನಿಗೆ ಕೇಳ್ತಾನೆ, ಯಾವ ದೇಶಗಳು ಮತ್ತು ಯಾವ ಪರ್ವತಗಳು ಪವಿತ್ರತೆಯ ವಿಷಯದಲ್ಲಿ ಅಗ್ರಗಣ್ಯವಾಗಿದೆ ಅಂತ. ಅದಕ್ಕೆ ಭೀಷ್ಮ ಉತ್ತರಿಸುತ್ತಾನೆ, ಯಾವ ದೇಶಗಳು ಮತ್ತು ಪರ್ವತಗಳ ಮೂಲಕ ಎಲ್ಲ ನದಿಗಳಲ್ಲಿ ಶ್ರೇಷ್ಠವಾದ ಗಂಗೆ ನದಿ ಹರಿಯುತ್ತಾಳೆಯೋ ಅವುಗಳು ಪವಿತ್ರತೆಯಲ್ಲಿ ಅಗ್ರಗಣ್ಯವೆಂದು ಪರಿಗಣಿಸಬೇಕು ಅಂತ ಹೇಳ್ತಾನೆ. ಇದು ಹಿಮಾಲಯವು ಭೂಮಿ ಮತ್ತು ಸ್ವರ್ಗದ ನಡುವಿನ ಸೇತುವೆಯಂತೆ ಕಾರ್ಯನಿರ್ವಹಿಸುತ್ತದೆ ಎಂಬ ನಂಬಿಕೆಯನ್ನ ಮತ್ತಷ್ಟು ಬಲಪಡಿಸುತ್ತೆ. ದೇವರುಗಳೊಂದಿಗೆ ಸಂವಹನ ನಡೆಸಲು ಅಥವಾ ತಮ್ಮ ಲೌಕಿಕ ಅಸ್ತಿತ್ವದಿಂದ ವಿಮೋಚನೆ ಪಡೆಯುವ ಬಯಕೆಯಿಂದ ಯಾತ್ರಿಕರು ಗಂಗೆ ಮತ್ತು ಅದರ ಉಪನದಿಗಳ ದಡಗಳಲ್ಲಿ ಆಶ್ರಮಗಳನ್ನು ಸ್ಥಾಪಿಸ್ತಾರೆ. ಈ ಹೊಸ ನಿವಾಸಿಗಳ್ಯಾರೆಂದರೆ ಋಷಿಗಳು, ಚಾರಣರು ಮತ್ತು ಸಿದ್ಧರು. ಅವರು ಪ್ರತಿದಿನ ಯಜ್ಞ ಮತ್ತು ಯೋಗದ ಆಚರಣೆಯಲ್ಲಿ ತೊಡಗಿದ್ದರಿಂದಾಗಿ ಆ ಪರಿಸರ ಮತ್ತಷ್ಟು ಶುದ್ಧೀಕರಣವಾಗುತ್ತೆ. ಇದರಿಂದಾಗಿ ಯಕ್ಷರು, ಗಂಧರ್ವರು, ಅಪ್ಸರೆಯರು ಮತ್ತು ವಿದ್ಯಾಧರರಂತಹ ಅನೇಕ ಇತರ ಅಲೌಕಿಕ ಜೀವಿಗಳನ್ನು ಇದು ಆಕರ್ಷಿಸುತ್ತದೆ. ನಮ್ಮ ಇಂದಿನ ಸಂಚಿಕೆಯಲ್ಲಿ ನೀವು ನೋಡಿದಂತೆ ಗಂಗೆ ಹಾಗೂ ಗಂಗೋತ್ರಿಯ ದರ್ಶನವನ್ನು ಮುಗಿಸಿದ ನಾವು ಉತ್ತರಕಾಶಿಯಲ್ಲಿ ವಿಶ್ರಾಂತಿಯನ್ನು ಪಡೆದು ಮರುದಿನ ಕೇದಾರನಾಥಕ್ಕೆ ಹೊರಡಲು ಮುಂದಾಗ್ತೇವೆ. ಉತ್ತರಕಾಶಿಯಿಂದ ಕೇದಾರನಾಥಕ್ಕೆ ಸುಮಾರು ಇನ್ನೂರ ಇಪ್ಪತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಉತ್ತರಕಾಶಿ ಲಂಬಾಗಾಂವ್ ರಸ್ತೆಯ ಮುಖಾಂತರ ನಾವು ಕೇದಾರನಾಥ್ ಕಡೆಗೆ ಹೊರಡಲು ಮುಂದಾಗ್ತೇವೆ. ಹೀಗೆ ಸುಮಾರು ಒಂದು ಗಂಟೆ ಪ್ರಯಾಣ ಮಾಡಿದ ನಂತರ ಸುಮಾರು ಇಪ್ಪತ್ತೇಳು ಕಿಲೋಮೀಟರ್ ಆದ ನಂತರ ನಮಗೆ ಸಿಕ್ಕಂಥ ಮೊದಲ ದೇವಸ್ಥಾನ ಚೌರಂಗಿಕಾಲ್ ದೇವಸ್ಥಾನ. ಇದಕ್ಕೆ ಚೌರಂಗಿನಾಥ್ ದೇವಸ್ಥಾನ ಅಂತಲೂ ಕರೀತಾರೆ. ನಾನು ಮೊದಲೇ ಹೇಳಿದಂತೆ ಈ ಸ್ಥಳ ಹಲವಾರು ಸಿದ್ಧಪುರುಷರನ್ನ ಆಕರ್ಷಿಸಿದೆ. ಅಂಥ ಸಿದ್ಧಪುರುಷರಿಗೆ ಸಮರ್ಪಿತವಾದಂಥ ದೇವಸ್ಥಾನ ಈ ಚೌರಂಗಿನಾಥ್ ದೇವಸ್ಥಾನ. ಚೌರಂಗಿನಾಥ್ ಯೋಗಿಗಳು ಗೋರಖನಾಥನ ಪಂಥಕ್ಕೆ ಸೇರಿರ್ತಾರೆ. ಇದು ಏನು ಅಂದರೆ ಗೋರಖನಾಥ ಪಂಥ ಭಾರತ ಮತ್ತು ನೇಪಾಳದಲ್ಲಿರುವ ಹಿಂದೂ ಧರ್ಮದ ಶೈವ ಪಂಥದ ಒಂದು ಉಪಪಂಗಡವಾಗಿದೆ.
ಗೋರಖ್ನಾಥ್ ಪಂಥದ ಅನುಯಾಯಿಗಳನ್ನು ಜೋಗಿ, ಗೋರಖನಾಥಿ, ದರ್ಶನಿ ಅಥವಾ ಕಾನ್ಫಟಾ ಎಂದು ಕರೆಯಲಾಗುತ್ತೆ. ಕಾನ್ಫಟಾ ಎಂದರೆ ಕಿವಿಯನ್ನು ಸೀಳಿದವರು ಅಂತ. ಏಕೆಂದರೆ ಈ ಪಂಥದ ಯೋಗಿಗಳು ಗುರುತಿನ ಸಂಕೇತವಾಗಿ ತಮ್ಮ ಕಿವಿಗಳನ್ನು ಚುಚ್ಚಿಕೊಂಡಿರ್ತಾರೆ. ನಾಥರು ಶಿವನನ್ನು ತಮ್ಮ ಆದಿಗುರುವೆಂದು ಪರಿಗಣಿಸುವ ಭಕ್ತರ ಒಕ್ಕೂಟವಾಗಿರುತ್ತೆ. ಗೋರಖ್ನಾಥ್ ಪಂಥವು ಭಾರತಾದ್ಯಂತ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಪ್ರಬಲವಾಗಿದೆ ಮತ್ತು ಅನೇಕ ದೇವಾಲಯಗಳು ಮತ್ತು ಮಠಗಳು ಗೋರಖನಾಥನಿಗೆ ಸಮರ್ಪಿತವಾಗಿದೆ. ಈ ಪಂಥವು ಯೋಗ ಮತ್ತು ಆಧ್ಯಾತ್ಮಿಕ ಸಾಧನೆಗೆ ಮಹತ್ವ ನೀಡುತ್ತೆ ಮತ್ತು ಅನೇಕ ಸಂತರನ್ನ ಮತ್ತು ಯೋಗಿಗಳನ್ನ ಇದು ಒಳಗೊಂಡಿದೆ. ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರು ನಾಥ ಪಂಗಡಕ್ಕೆ ಸೇರಿದವರಾಗಿರ್ತಾರೆ. ಚೌರಂಗಿ ಎಂಬ ಹೆಸರು ಚೌ ಅಂದರೆ ನಾಲ್ಕು, ರಂಗಿ ಅಂದರೆ ದಿಕ್ಕುಗಳು ಅಥವಾ ರೂಪಗಳು ಎಂಬುದರಿಂದ ಬಂದಿದೆ. ಇದು ಕರ್ಮ, ಜ್ಞಾನ, ಭಕ್ತಿ ಮತ್ತು ಧ್ಯಾನ ಎಂಬ ಯೋಗದ ನಾಲ್ಕು ದಿಕ್ಕುಗಳು ಅಥವಾ ನಾಲ್ಕು ಅಂಶಗಳನ್ನು ಕರಗತ ಮಾಡಿಕೊಂಡಿರುವ ಯೋಗಿಯನ್ನು ಸಂಕೇತಿಸುತ್ತದೆ. ಇಂತಹ ಸಿದ್ಧ ಪುರುಷರಿಗೆ ನಮಿಸಿ ನಾವು ಬೆಳಗಿನ ಉಪಹಾರವನ್ನು ಮಾಡಿದೆವು. ಚೌರಂಗಿ ಕಾಲ್ನಿಂದ ಲಂಬಾಗಾಂವ್ ಮೂಲಕ ಗನ್ಸಾಲಿ ಕಡೆಗೆ ಪ್ರಯಾಣ ಬೆಳೆಸಿದೆವು. ಗನ್ಸಾಲಿಯಿಂದ ಮುಂದೆ ಸಿಕ್ಕಂಥ ಸ್ಥಳವೇ ಬೂಢಾಕೇದಾರ್. ಚೌರಂಗಿನಾಥ್ ದೇವಸ್ಥಾನದಿಂದ ಸುಮಾರು ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವುದೇ Budha Kedar. ಇದಕ್ಕೆ ಸುಮಾರು ಮೂರರಿಂದ ನಾಲ್ಕು ಗಂಟೆ ಸಮಯ ಬೇಕಾಗುತ್ತೆ. ಬೂಢಾ ಕೇದಾರವು Uttarakhand ರಾಜ್ಯದ Tehri Garhwal ಜಿಲ್ಲೆಯಲ್ಲಿರುವ ಶಿವನಿಗೆ ಸಮರ್ಪಿತವಾದ ಒಂದು ಪವಿತ್ರ ಸ್ಥಳವಾಗಿದೆ. ಇಲ್ಲಿ ಉತ್ತರ ಭಾರತದ ಅತಿದೊಡ್ಡ ಶಿವಲಿಂಗವಿದೆ ಎಂದು ಹೇಳಲಾಗುತ್ತದೆ. ಇದು Bal Ganga ಮತ್ತು Dharam Ganga ನದಿಗಳ ಸಂಗಮದಲ್ಲಿದೆ. ಬೂಢಾ ಕೇದಾರವು ದಟ್ಟವಾದ ಹಸಿರಿನ ದೇವದಾರು ಅರಣ್ಯಗಳಿಂದ ಆವೃತವಾದ ಕಡಿದಾದ ಬೆಟ್ಟಗಳಿಂದ ಸುತ್ತುವರೆದಿದೆ. ಪರ್ವತಮಯ Garhwal Himalayas ದ ನಡುವೆ ಹಲವಾರು ಗುಡಿಸಲುಗಳು ಮತ್ತು ಕೃಷಿಗಾಗಿ ಮೆಟ್ಟಿಲು ಹಾಕಿದ ಗದ್ದೆಗಳನ್ನು ಹೊಂದಿರುವ ಬೂಢಾ ಕೇದಾರವು ಬೆಟ್ಟದ ಜನರ ಜೀವನ ಶೈಲಿಯನ್ನು ತೋರಿಸುತ್ತದೆ. ಈ ಸ್ಥಳವು ಪ್ರಕೃತಿ ಪ್ರಿಯರಿಗೆ ಸ್ವರ್ಗವಾಗಿದೆ ಮತ್ತು ಇಲ್ಲಿ ಅನೇಕ ಬಗೆಯ ಪಕ್ಷಿಗಳನ್ನು ಕಾಣಬಹುದು. ಕಾಲಚಕ್ರದ ಗರ್ಭದಲ್ಲಿ ಅಡಗಿರುವ ಕಥೆ ಇದು. ಧರ್ಮಕ್ಷೇತ್ರ ಕುರುಕ್ಷೇತ್ರದಲ್ಲಿ ರಕ್ತಸಿಕ್ತ ಯುದ್ಧ ಮುಗಿದ ನಂತರದ ಘಟನೆ. ಕೌರವರು ಮತ್ತು ಪಾಂಡವರ ನಡುವಿನ ಭೀಕರ ಕಾಳಗದಲ್ಲಿ ಗೋತ್ರ ಹತ್ಯೆಯ ಘೋರ ಪಾಪವು ಪಾಂಡವರನ್ನು ಆವರಿಸಿತ್ತು. ತಮ್ಮ ಆತ್ಮಗಳನ್ನು ದಹಿಸುತ್ತಿದ್ದ ಪಾಪದ ಭಾರವನ್ನು ಇಳಿಸಿಕೊಳ್ಳಲು ದಾರಿ ಕಾಣದೆ ಕಂಗಾಲಾಗಿದ್ದ ಧರ್ಮರಾಯ ಮತ್ತು ಸಹೋದರರಿಗೆ ವೇದವ್ಯಾಸ ಮಹರ್ಷಿಗಳು ಶಿವನ ದಿವ್ಯ ದರ್ಶನಕ್ಕಾಗಿ ಹಿಮಾಲಯದ ಪವಿತ್ರ ಪರ್ವತಗಳಿಗೆ ತೆರಳಲು ಆದೇಶಿಸಿದರು.
ತಪೋಭೂಮಿ ಹಿಮಾಲಯದತ್ತ ಪ್ರಯಾಣ ಬೆಳೆಸಿದ ಪಾಂಡವರು ಮೃಗನಾಥ ಪರ್ವತವನ್ನು ತಲುಪುತ್ತಾರೆ. ಅಲ್ಲಿ ಅವರು ವೃದ್ಧ ತಪಸ್ವಿಯೊಬ್ಬರು ಗಾಢವಾದ ಧ್ಯಾನದಲ್ಲಿ ಮಗ್ನರಾಗಿರುವುದನ್ನು ಕಾಣ್ತಾರೆ. ಅದೇ ಪುಣ್ಯಕ್ಷೇತ್ರ Budha Kedar. ಪಾಂಡವರು ಆ ಪವಿತ್ರ ಸ್ಥಳಕ್ಕೆ ಕಾಲಿಡುತ್ತಿದ್ದಂತೆಯೇ ಆಶ್ಚರ್ಯ, ಆ ವೃದ್ಧ ಮಹಾತ್ಮನು ಕ್ಷಣಮಾತ್ರದಲ್ಲಿ ಅದೃಶ್ಯನಾಗ್ಬಿಡ್ತಾನೆ. ಆಗ ಗಗನದಿಂದ ದೈವಿಕ ವಾಣಿಯೊಂದು ಮೊಳಗುತ್ತೆ. ನಾನು ಇಲ್ಲಿ ಪ್ರಾಚೀನ ರೂಪದಲ್ಲಿ ನೆಲೆಸಿದ್ದೇನೆ. ಇಲ್ಲಿಂದ ನೀವು ಸ್ವರ್ಗದ ಬಾಗಿಲು ಸ್ವರ್ಗಾರೋಹಿಣಿಯ ಮಾರ್ಗವಾಗಿ ಕೇದಾರನಾಥದ ಕಡೆಗೆ ಪಯಣ ಬೆಳೆಸಿ ಅಂತ. ಆ ದೈವಿಕ ನುಡಿಗಳನ್ನು ಕೇಳಿದ ಪಾಂಡವರಿಗೆ ಅರಿವಾಯಿತು, ಇದೇ ಆ ಪವಿತ್ರ ಸ್ಥಳ, ತಮ್ಮ ಕರ್ಮದ ಕಲ್ಮಶವನ್ನು ತೊಳೆದುಕೊಳ್ಳಲು ಸಿಕ್ಕ ದಿವ್ಯ ಅವಕಾಶ. ಅಂದಿನಿಂದ ಆ ಸ್ಥಳವು ಪ್ರಾಚೀನ ಕೇದಾರನಾಥ ಮಂದಿರವನ್ನು ಪ್ರತಿನಿಧಿಸುವ Budha Kedar ಎಂದು ಪ್ರಖ್ಯಾತವಾಯಿತು. ಪೂರ್ವಕಾಲದಲ್ಲಿ Chardham ಯಾತ್ರೆಯು ಪ್ರಾರಂಭವಾಗುವುದೇ ಇದೇ ಪುಣ್ಯಭೂಮಿಯಿಂದ. ಮತ್ತೊಂದು ದಂತಕಥೆಯ ಪ್ರಕಾರ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಪಾಂಡವರು ಲೋಕಪಾಲಕ ಶಿವನನ್ನ ಹುಡುಕುತ್ತಾ ಹೊರಟರು. ಅವರ ಪಯಣದಲ್ಲಿ ಮೃಗ ಪರ್ವತದಲ್ಲಿ ಅವರಿಗೆ ಋಷಿ ಬಾಲ್ಕಿಲ್ಯರು ಎದುರಾದರು. ಆ ಮಹರ್ಷಿಗಳು ಪಾಂಡವರನ್ನು ನದಿಗಳ ಪವಿತ್ರ ಸಂಗಮದಲ್ಲಿ ಧ್ಯಾನಾಸಕ್ತರಾಗಿದ್ದ ವೃದ್ಧನನ್ನು ಭೇಟಿಯಾಗಲು ಕಳುಹಿಸಿದರು. ಪಾಂಡವರು ಆ ಪುಣ್ಯ ಸಂಗಮವನ್ನು ತಲುಪಿದಾಗ ಆ ವೃದ್ಧ ತಪಸ್ವಿಯು ಮಾಯವಾದರು. ಆಶ್ಚರ್ಯಕರವಾಗಿ ಆ ಸ್ಥಳದಲ್ಲಿ ಒಂದು ಭವ್ಯವಾದ ದೈತ್ಯಾಕಾರದ ಶಿವಲಿಂಗವು ಪ್ರತ್ಯಕ್ಷವಾಯಿತು. ಆಗ ಋಷಿ ಬಾಲ್ಕಿಲ್ಯರು ಪಾಂಡವರಿಗೆ ತಮ್ಮ ಪಾಪಗಳಿಂದ ಮುಕ್ತಿ ಪಡೆಯಲು ಬಯಸಿದರೆ ಆ ಶಿವಲಿಂಗವನ್ನ ಅಪ್ಪಿಕೊಳ್ಳುವಂತೆ ಆಜ್ಞಾಪಿಸಿದರು. ಅದರಂತೆ ಪಾಂಡವರು ತಮ್ಮ ದೇಹದ ಗುರುತುಗಳನ್ನು ಆ ಶಿವಲಿಂಗದ ಮೇಲೆ ಮೂಡಿಸಿ ಅದನ್ನು ಅಪ್ಪಿಕೊಂಡರು. ಈ ಶಿವಲಿಂಗವು ಉತ್ತರ ಭಾರತದ ಅತಿದೊಡ್ಡ ಮತ್ತು ಪವಿತ್ರ ಶಿವಲಿಂಗಗಳಲ್ಲಿ ಒಂದೆಂದು ಇಂದಿಗೂ ಪೂಜಿಸಲ್ಪಡುತ್ತದೆ. ದೇವಾಲಯದ ಹೆಸರು ಬೂಢಾ ಕೇದಾರ. ಎರಡು ಪದಗಳಿಂದ ಬಂದಿದೆ. ಬೂಢಾ ಎಂದರೆ ವೃದ್ಧ ಮತ್ತು ಕೇದಾರ ಎಂದರೆ ಶಿವ. ಕೆಲವರು ಈ ದೇವಾಲಯವನ್ನ ವೃದ್ಧ ಋಷಿಯೊಬ್ಬರು ಸ್ಥಾಪಿಸಿದರು ಎಂದೂ ನಂಬುತ್ತಾರೆ. ಆದ್ದರಿಂದ ಬೂಢಾ ಎಂಬ ಹೆಸರು ಅವರನ್ನು ಸೂಚಿಸುತ್ತದೆ. ಮತ್ತೊಂದು ನಂಬಿಕೆಯ ಪ್ರಕಾರ ಈ ದೇವಾಲಯವು ಪ್ರಸಿದ್ಧ ಕೇದಾರನಾಥ ದೇವಾಲಯಕ್ಕಿಂತಲೂ ಹಳೆಯದಾಗಿದ್ದರಿಂದ ಆಧ್ಯಾತ್ಮಿಕ ಸಂದರ್ಭದಲ್ಲಿ ಹಿರಿಯ ಎಂಬ ಅರ್ಥದಲ್ಲಿ ಬೂಢಾ ಎಂಬ ಪದವನ್ನು ಬಳಸಲಾಗಿದೆ. ಹಿಂದೂ ಪುರಾಣದ ಪ್ರಕಾರ ಕುರುಕ್ಷೇತ್ರ ಯುದ್ಧದ ನಂತರ ತಮ್ಮ ಪ್ರೀತಿ ಪಾತ್ರರ ಆತ್ಮಕ್ಕೆ ಶಾಂತಿ ಕೋರಿ ಪಾಂಡವರು ಪಿಂಡದಾನವನ್ನು ಮಾಡಿದ ಸ್ಥಳವೆಂದು ಬೂಢಾ ಕೇದಾರವನ್ನು ನಂಬಲಾಗುತ್ತೆ. ಯುದ್ಧದಲ್ಲಿ ಜೀವಹಾನಿಗೆ ಪ್ರಾಯಶ್ಚಿತವಾಗಿ ಪಾಂಡವರು ಶಿವನ ಗೌರವಾರ್ಥವಾಗಿ ಈ ದೇವಾಲಯವನ್ನು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಬೂಢಾ ಕೇದಾರ ದೇವಾಲಯವು ಚಿಕ್ಕದಾದರೂ ಪವಿತ್ರವಾಗಿದೆ. ಇದು ಗುಡ್ಡಗಾಡು ದೇವಾಲಯದ ಸರಳ ವಾಸ್ತುಶಿಲ್ಪವನ್ನು ಪ್ರತಿಬಿಂಬಿಸುತ್ತದೆ. ಮುಖ್ಯ ಗರ್ಭಗುಡಿಯಲ್ಲಿ ಶಿವಲಿಂಗವಿದೆ. ಇದು ಪ್ರಮುಖ ಪೂಜಾ ವಸ್ತುವಾಗಿದೆ. ಈ ಶಿವಲಿಂಗವು ಸ್ವಯಂ ಪ್ರಕಟಿತ, ಅಂದರೆ ಸ್ವಯಂಭೂ ಎಂದು ನಂಬಲಾಗಿದೆ. ಈ ದೇವಾಲಯದ ಒಂದು ವಿಶೇಷ ಲಕ್ಷಣವೆಂದರೆ ಶಿವಲಿಂಗದ ಬಳಿ ಇರುವ ದೊಡ್ಡ ಹೆಜ್ಜೆ ಗುರುತು. ಇದು ಪಾಂಡವರಲ್ಲಿ ಒಬ್ಬನಾದ ಭೀಮನದು ಎಂದು ಹೇಳಲಾಗುತ್ತೆ. ಈ ಪವಿತ್ರ ಸ್ಥಳದಲ್ಲಿ ಪೂರ್ವಜರ ವಿಧಿಗಳನ್ನು ನೆರವೇರಿಸುವಾಗ ಭೀಮನು ಈ ಗುರುತನ್ನು ಬಿಟ್ಟು ಹೋದ ಎಂದು ಯಾತ್ರಿಕರು ಮತ್ತು ಸ್ಥಳೀಯರು ನಂಬುತ್ತಾರೆ.
Bal Ganga ಮತ್ತು Dharam Ganga ಎಂಬ ಎರಡು ನದಿಗಳ ಉಪಸ್ಥಿತಿಯು ಈ ಸ್ಥಳದ ಪಾವಿತ್ರ್ಯತೆಗೆ ಮತ್ತೊಂದು ಕಾರಣವಾಗಿದೆ. ಈ ನದಿಗಳು ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ಅವುಗಳ ಸಂಗಮವು ಆತ್ಮವನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ಯಾತ್ರಿಕರು ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸುವ ಮೊದಲು ಸಾಮಾನ್ಯವಾಗಿ ಈ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ. ಇಲ್ಲಿನ ದೇವಸ್ಥಾನದ ಅರ್ಚಕರು ನಾಥ ಸಂಪ್ರದಾಯಕ್ಕೆ ಸೇರಿದವರಾಗಿರ್ತಾರೆ. ಹಾಗೂ ನೀವು ಪ್ರಾಂಗಣದಲ್ಲಿ ಬಂದು ನೋಡಿದಾಗ ನಮಗೆ ಹಲವಾರು ಸಮಾಧಿಗಳು ಕಾಣುತ್ತೆ. ಅದು ಆ ಹಳೆಯ ಅರ್ಚಕರ ಸಮಾಧಿಗಳು ಅಂತ ನಮಗೆ ತಿಳಿದು ಬಂತು. ಬಾಯಾರಿಕೆಯಿಂದ ನೀರನ್ನು ಕೈಗೆತ್ಕೊಂಡಾಗ ನನಗೆ ಇನ್ನೊಂದು ಆಶ್ಚರ್ಯ ಕಾದಿತ್ತು. ಇಲ್ಲಿನ ನೀರು ನೈಸರ್ಗಿಕ ಮೂಲಗಳಿಂದ ನೇರವಾಗಿ ಬರೋದ್ರಿಂದಾಗಿ ಇದರಲ್ಲಿ ಹೈಡ್ರೋಜನ್ ಕಂಟೆಂಟ್ ತುಂಬ ಜಾಸ್ತಿ ಇದೆ. ಯಾವಾಗ ನೀರಿನಲ್ಲಿ ಹೈಡ್ರೋಜನ್ ಕಂಟೆಂಟ್ ಜಾಸ್ತಿ ಇರುತ್ತೋ ಅದು ಆ್ಯಂಟಿ ಆಕ್ಸಿಡೆಂಟ್ ಥರ ಕೆಲಸ ಮಾಡುತ್ತೆ. ಸೊ ಎಲ್ಲೋ ಏನೋ ಒಂದು ವಿಶೇಷ ಶಕ್ತಿ ಈ ಸ್ಥಳವನ್ನು ಕಾಪಾಡ್ತಿದೆ ಅಂತ ನನಗನ್ನಿಸ್ತು. ಬೂಡಾ ಕೇದಾರದಲ್ಲಿ ಆ ದೈವಿಕ ಅನುಭವದ ನಂತರ ಪಾಂಡವರ ಹೃದಯಗಳು ಪಶ್ಚಾತ್ತಾಪದ ಅಗ್ನಿಯಿಂದ ಶುದ್ಧವಾಗಿದ್ದವು. ಶಿವನ ಆಶೀರ್ವಾದ ಮತ್ತು ಋಷಿ ಬಾಲ್ಕಿಲ್ಯರ ಮಾರ್ಗದರ್ಶನದಿಂದ ತಮ್ಮ ಮುಂದಿನ ಪಯಣವನ್ನು ಮುಂದುವರಿಸಲು ನಿರ್ಧರಿಸಿದರು. ಸ್ವರ್ಗದ ಬಾಗಿಲು ಎಂದು ಕರೆಯಲ್ಪಡುವ ಸ್ವರ್ಗಾರೋಹಿಣಿಯ ಕಠಿಣ ಹಾದಿಯ ಮೂಲಕ ಅವರು ಕೇದಾರನಾಥದ ಕಡೆಗೆ ಸಾಗಬೇಕಿತ್ತು. ಆದರೆ ದೈವಿಕ ಇಚ್ಛೆಯು ಬೇರೇ ಇತ್ತು. ಪಾಂಡವರು ಮುಂದೆ ಸಾಗುತ್ತಿದ್ದಂತೆ ಅವರಿಗೆ ಶಿವನು ನೇರವಾಗಿ ದರ್ಶನ ನೀಡಲು ಬಯಸಲಿಲ್ಲ. ಅವರ ಭಕ್ತಿಯನ್ನು ಇನ್ನಷ್ಟು ಪರೀಕ್ಷಿಸಲು ಮತ್ತು ಲೋಕಕ್ಕೆ ಒಂದು ಮಹತ್ವದ ಸಂದೇಶವನ್ನು ಸಾರಲು ಶಿವನು ಬೇರೆಯೊಂದು ಲೀಲೆಯನ್ನು ಆಡಲು ನಿರ್ಧರಿಸಿದ್ದ. ಸ್ವರ್ಗಾರೋಹಿಣಿಯ ಕಡಿದಾದ ದಾರಿ, ಹಿಮದಿಂದ ಆವೃತವಾದ ಪರ್ವತಗಳು ಮತ್ತು ದಟ್ಟವಾದ ಅರಣ್ಯಗಳ ಮೂಲಕ ಪಾಂಡವರು ಸಾಗುತ್ತಿದ್ದರು. ಅವರ ಮನಸ್ಸಿನಲ್ಲಿ ಶಿವನ ದರ್ಶನದ ಕುರಿತು ತೀವ್ರ ಹಂಬಲವಿತ್ತು. ಆದರೆ ದಾರಿ ಕಠಿಣವಾಗಿತ್ತು ಮತ್ತು ಶಿವನು ಅವರಿಗೆ ಗೋಚರಿಸಲಿಲ್ಲ. ಕೊನೆಗೆ ದೀರ್ಘ ಮತ್ತು ಪ್ರಯಾಸಕರ ಪಯಣದ ನಂತರ ಪಾಂಡವರು ಒಂದು ರಹಸ್ಯಮಯವಾದ ಸ್ಥಳವನ್ನು ತಲುಪಿದರು. ಆ ಸ್ಥಳವು ಪ್ರಶಾಂತವಾಗಿತ್ತು. ಸುತ್ತಲೂ ದಟ್ಟವಾದ ಕಾಡು ಮತ್ತು ರಮಣೀಯವಾದ ನದಿಗಳು ಹರಿಯುತ್ತಿದ್ದವು. ಆ ಸ್ಥಳದ ವಾತಾವರಣವು ಅಸಾಧಾರಣವಾದ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿತ್ತು. ಪಾಂಡವರಿಗೆ ಆ ಸ್ಥಳದಲ್ಲಿ ಒಂದು ವಿಚಿತ್ರವಾದ ಶಾಂತಿ ಮತ್ತು ನೆಮ್ಮದಿಯ ಅನುಭವವಾಯಿತು. ಆ ಸ್ಥಳವೇ ಗುಪ್ತಕಾಶಿ. ಈ ಗುಪ್ತಕಾಶಿಯ ಬಗ್ಗೆ ನಮ್ಮ ಮುಂದಿನ ಭಾಗದಲ್ಲಿ ತಿಳಿಯೋಣ. ಅಲ್ಲಿಯವರೆಗೆ ಈ ಬೂಡಾ ಕೇದಾರ ನಿಮ್ಮನ್ನೆಲ್ಲ ಚೆನ್ನಾಗಿ ಇಡಲಿ ಎಂದು ಕೇಳಿಕೊಳ್ಳುತ್ತೇನೆ.